ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ನೂರಾರು ಸಮಸ್ಯೆಗಳಿಗೆ ನಮ್ಮ ಅಜ್ಞಾನವೇ ಕಾರಣ ಅಂತ ಹೇಳ್ತಾರೆ. ಹೆಂಗಪ್ಪ ಅಂದ್ರೆ ನಮಗೆ ಸಡ್ಡ ವೈರಿಗಳಂತ ಹೇಳ್ತಾರೆ. ಸಡ್ಡ ವೈರಿಗಳು ಅಂದರೆ ಯಾವುದಪ್ಪ? ಸಡ್ಡ ಗುಣಗಳು, ಸಡ್ಡ ವೈರಿಗಳು ಅಂತ ಯಾವುದಪ್ಪ ಅಂತಂದ್ರೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭ ಅಂತ ತಿಳ್ಕೊಂಡು. ಇವುಗಳ ಬಗ್ಗೆ ಯಾರು ವಿಚಾರಣೆ ಮಾಡೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೂ ಇಲ್ಲ, ಸುಮ್ಮನೆ ಒದ್ದಾಡ್ತಾರೆ ಜನ. ಕಾಮ ಅನ್ನೋದು ಏನಪ್ಪ? ಕಾಮ ಅನ್ನೋದು ಬೇಕು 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 ಎಂಬ ಮನೋಭಾವ. ಬೇಕು ಎಂಬುದೇ ಕಾಮ ಆ್ಯಕ್ಚುಲಿ. ಈಗ ಏನಾಗುತ್ತದೆ, ಬೇಕಾಗಿದ್ದು ಒಮ್ಮೆ ಸಿಗದೇ ಹೋಗ್ತದೆ. ನಮಗೆ ಅನೇಕ ಆಸೆಗಳಿರ್ತಾವೆ, ಅನೇಕ ಬಯಕೆಗಳಿರ್ತಾವೆ. ಯಾವಾಗ ಒಂದು ನಮ್ಮ ಬಯಕೆ ಈಡೇರದೇ ಹೋಗ್ತದೆ, ಬೇಕಾಗಿದ್ದು ಸಿಗದೇ ಹೋಗ್ತದೆ, ಆವಾಗ ಸಿಟ್ಟು ಬರ್ತದೆ, ಕ್ರೋಧ. ಅದಕ್ಕೆ ಕ್ರೋಧ ಅಂತಾರೆ. ಸಿಗದೇ ಹೋದ ಮನಸ್ಥಿತಿ ಏನದಲ್ಲ, ವಸ್ತು ಸಿಗದೇ ಹೋದ ಮನಸ್ಥಿತಿ, ಅದಕ್ಕೆ ಕ್ರೋಧ ಅಂತಾರೆ. ಇನ್ನು ಕಾಮ, ಮುಖ್ಯವಾಗಿ ಕಾಮ ಕ್ರೋಧಗಳೇ ಉಳಿದೆಲ್ಲಕ್ಕೂ ಕಾರಣ ಆಗ್ತದೆ ಆ್ಯಕ್ಚುಲಿ. ಈಗೇನಾಗ್ತದೆ, ಕಾಮ ಅನ್ನೋದು ಬೇಕು ಅಂತ ಹೇಳಿದೆ, ಬೇಕಾಗಿದ್ದು ಸಿಕ್ಕರೆ ಓ ಮಸ್ತ್ ನನಗೆಲ್ಲ ಸಿಕ್ತು ಅಂತ, ಅದಕ್ಕೆ ಇನ್ನಷ್ಟು ಬೇಕು ಅನಿಸುತ್ತೆ. ಅದು ನೋಡಿ ಮನುಷ್ಯನ ಸ್ಥಿತಿ, ಬೇಕಾಗಿದ್ದು ಸಿಕ್ತಂತ ತಿಳ್ಕೊಳ್ಳಿ, ಏನು ಸಿಗ್ತದಲ್ಲ ಇನ್ನಷ್ಟು ಬೇಕು ಇನ್ನಷ್ಟು ಬೇಕು ಅನ್ನಿಸ್ತದೆ ಆ್ಯಕ್ಚುಲಿ. ಇನ್ನಷ್ಟು ಬೇಕು ಎಂಬುದೇ ಲೋಭ, ಆಸೆ ಆಸೆ ಅಂತ. ಇನ್ನಷ್ಟು ಬೇಕು ಎಂಬುದೇ ಲೋಭ ಅಂತ. ಮತ್ತು ನನ್ನ ಹತ್ರ ಇವತ್ತು ಈ ಕ್ಷಣಕ್ಕೆ ನನ್ನ ಹತ್ರ ಏನದ ಅದು ನಾನು ಬಿಟ್ಟು ಹೋಗಬಾರ್ದು. ಅದು ಹೆಂಡ್ತಿರಲಿ, ವಸ್ತು ಇರಲಿ, ಹೊಲ ಇರಲಿ, ಮನೆ ಇರಲಿ, ಏನೇ ಇರಲಿ, ಅದು ನಾನು ಬಿಟ್ಟು ಹೋಗಬಾರ್ದು. ಅದು ನನ್ನಲ್ಲೇ ಇರಬೇಕು, ಮತ್ತು ಬೇರೆ ಯಾರಿಗೂ ಹೋಗಬಾರ್ದು. ಈ ಥರದ ಮನೋಭಾವ, ಮನೋಸ್ಥಿತಿ ಇರುತ್ತಲ್ಲ, ಇದಕ್ಕೆ ಮೋಹ ಮೋಹ ಅಂತಾರೆ. ಮತ್ತು ಈಗ ನನ್ನ ಕಡೆ ಏನದಲ್ಲ, ನನ್ನ ಕಡೆ ಏನದ ಸದ್ಯಕ್ಕೆ, ರೈಟ್ ನಾವು ನನ್ನ ಕಡೆ ಏನದ, ನಾವು ಅದನ್ನು ಎಂಜಾಯ್ ಮಾಡ್ತೀವಿ, ಹೌದಾ? ಆದರೆ ಅದು ಮತ್ತೊಬ್ಬರ ಕಡೆ ಇರಬಾರ್ದು ಅನ್ನೋದು. ಅದು ಮತ್ತೊಬ್ಬರ ಕಡೆ ಇತ್ತಪ್ಪ ಅಂತಂದ್ರೆ ಹೊಟ್ಟೆ ಕೆಚ್ಚ ಬರ್ತದೆ ನಮಗೆ. ಇಷ್ಟೇ ರೀ, ನಮ್ಮ ಮನೋಭಾವಗಳ ಗುಂಟವೇ ಗಿರಿಕಿ ಹೊಡಿತಕ್ಕಂಥ ನಮ್ಮ ಇದು ಏನು ಭಾವನೆಗಳದಾವಲ್ಲ, ಇವೇ ಕಾಮ, ಕ್ರೋಧ, ಮೋಹ, ಮದ, ಲೋಭ, ಮತ್ಸರ ಅಂತ. ಬೇಕೆಂಬುದು ಕಾಮ, ಬೇಕಾಗಿದ್ದು ಸಿಗದೆ ಹೋದರೆ ಕ್ರೋಧ, ಸಿಕ್ಕರೆ ಇನ್ನಷ್ಟು ಬೇಕೆಂಬುದೇ ಲೋಭ. ಹೌದಾ? ಮತ್ತು ನಾವು ಬಯಸಿದ್ದೆಲ್ಲ ಸಿಕ್ಕಾಗ ಅಹಂಕಾರ, ಮದ. ರೂಪವತಿ ಹೆಂಡತಿ ಸಿಕ್ಲು, ಆಹಾ ನನ್ನ ಹೆಂಡತಿ ಸುಂದರಿ, ಮತ್ತೊಬ್ಬರ ಹತ್ತಿರ ಇರಲಾರ್ದಂಥ ಹೆಂಡತಿ ನನ್ನ ಹತ್ರ ಅದಾಳ. ಇಂಥ ಇಂಥ ಭಾವನೆಗಳ ಸುತ್ತ ನಮ್ಮ ಜೀವನ ಗಿರಿಕೆ ಹೊಡಿತಾ ಇದೆ. ಈ ಸದ್ಗುಣಗಳ ಸುತ್ತ, ಸದ್ವೈರಿಗಳ ಸುತ್ತ ನಮ್ಮ ಬದುಕು ಡೋಲಾಯಮಾನವಾಗ್ತಾ ಇದೆ. ಅದಕ್ಕೆ ಕಾಮ ಕ್ರೋಧಗಳಿಂದ, ಲೋಭ ಮೋಹಗಳಿಂದ, ಮದ ಮತ್ಸರಗಳ ಆಚೆ ನಾವು ಬದುಕಬೇಕಾಗಿತ್ತು. ಈ ಬದುಕುವುದು ಹೆಂಗೆ ಅನ್ನೋದು ಗೊತ್ತಿಲ್ಲ ನಮಗೆ. ಕಾಮ ಅಂದ್ರೇನು, ಕ್ರೋಧ ಅಂದ್ರೇನು, ಲೋಭ ಅಂದ್ರೇನು, ಮೋಹ ಅಂದ್ರೇನು, ಮದ ಅಂದ್ರೇನು, ಮತ್ಸರ ಅಂದರೇನು, ಇದರ ಕುರಿತು ಸರಿಯಾದ ತಿಳುವಳಿಕೆ ಇರದೇ ಇರುವುದೇ ಅಜ್ಞಾನ ಅಂತ. ಈ ಅಜ್ಞಾನದಿಂದಾಗಿ 108 ಸಮಸ್ಯೆಗಳು, ಅನೇಕ ತಾಪತ್ರಯಗಳು, ಅನೇಕ ದುಃಖ ಅಂತ. ಇಷ್ಟೇ ರೀ ಬದುಕು. ಆದ ಕಾರಣ ನಿಮ್ಮ ಭಾವನೆಗಳನ್ನು ಗಮನಿಸಿಕೊಳ್ತಾ ಇರಿ, ನಿಮ್ಮ ಆಸೆಗಳನ್ನು ಗಮನಿಸಿಕೊಳ್ತಾ ಇರಿ. ಆವಾಗ ಆವಾಗ ಕ್ಷಣ ಕ್ಷಣಕ್ಕೂ ಬದಲಾಗುವ ನಿಮ್ಮ ಮನೋಸ್ಥಿತಿಯನ್ನು ಬದಲಿಸಿಕೊಳ್ಳಿ. ಈಗೇನಾಯಿತು? ಲೋಭ ಆಯಿತಾ? ಈಗೇನಾಯಿತು? ಕಾಮ ಆಯಿತಾ? ಈಗೇನಾಯಿತು? ಕ್ರೋಧ ಬಂತ? ಹೌದಾ? ಈ ಥರದ ನನ್ನಲ್ಲಿ ಕ್ರೋಧ ಉಂಟಾಗ್ತಾ ಇದೆ ಅನ್ನೋ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಳ್ಳಿ. ನನ್ನಲ್ಲಿ ಕಾಮ ಉಂಟಾಗ್ತಾ ಇದೆ ಅನ್ನೋದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಳ್ಳಿ. ಓ, ನನ್ನ ಭಾವನೆ ಈಗ ಆಸೆ ಲೋಭದತ್ತ ತಿರುಗ್ತಾ ಇದೆ, ನನ್ನಲ್ಲಿ ಅವರ ಕುರಿತು ಮತ್ಸರ ಕ್ರಿಯೇಟ್ ಆಗ್ತಾ ಇದೆ, ನನ್ನಲ್ಲಿ ಅವರ ಕುರಿತು ಅಹಂಕಾರ ಕ್ರಿಯೇಟ್ ಆಗ್ತಾ ಇದೆ. ಇದೆಲ್ಲ ಗಮನಿಸ್ತಾ ಇರಬೇಕು. ಗಮನಿಸ್ತಾ ಇದ್ದರೆ ಆ ಮನಸ್ಸಿನ ಜಂಜಾಟಗಳಿಂದ ಮುಕ್ತರಾಗುವ ಸ್ಥಿತಿ ಗೊತ್ತಾಗ್ತದೆ ಆ್ಯಕ್ಚುಲಿ. ಸೊ ಮತ್ತು ಧ್ಯಾನ ಅನ್ನೋದು ಇರೋದು ಯಾಕ್ರಿ? ಧ್ಯಾನ ಅಂದರೆ ನೀವೇನು ತಿಳ್ಕೊಂಡಿದ್ದೀರಾ? ಧ್ಯಾನ ಅಂದರೆ ಮನಸ್ಸಿನಲ್ಲಿ ಉಂಟಾಗುವ ಏನದು ತಲ್ಲಣಗಳನ್ನು ಆಗಾವಾಗ switch off, switch off, switch on ಆಗ್ತಕ್ಕಂಥ ಮಾನಸಿಕ ಸ್ಥಿತಿ ಏನದಲ್ಲ, ಅದರ ಏರಿಳಿತಗಳನ್ನು, ಮನೋಭಾವಗಳನ್ನು ಗಮನಿಸ್ತಾ ಇರೋದು. ಮತ್ತೊಬ್ಬರದಲ್ಲ, ನಮ್ಮದೇ ಗಮನಿಸ್ಕೊಳ್ಳಿ. ಮನಸ್ಸಂದರೆ ಎಲ್ಲರದು ಒಂದೇ, ಹಾಗೆ ಅವ್ರದ್ದು ಇರ್ತತೆ, ನಮ್ಮದು ಇರ್ತತೆ. ಕಾರಣ ನಮ್ಮ ಮನಸ್ಸು ನಮ್ಮ ಬಗ್ಗೆ ಗೊತ್ತಾದಾಗ, ಈ ಕಾಮ ಕ್ರೋಧ ಮದಮತ್ಸರಗಳ ಬಗ್ಗೆ ಗೊತ್ತಾದಾಗ ಎಲ್ಲವೂ ಗೊತ್ತಾಗ್ತದೆ. ಶ್ರೀ ಗುರುದೇವ್.